ನಮಸ್ತೆ boss, welcome to News With ನನ್ನ Voice. ಸ್ನೇಹಿತರೆ, ಅನ್ನಭಾಗ್ಯ ಅನ್ನೋದು ಹಸಿದ ಹೊಟ್ಟೆಗಳಿಗೆ, ಅಕ್ಕಿ ಇಲ್ಲದವರಿಗೆ, ಅಕ್ಕಿ ಕೊಂಡುಕೊಳ್ಳಲು ಶಕ್ತಿ ಇಲ್ಲದವರಿಗೆ ಹೊಟ್ಟೆ ತುಂಬಿಸಿಕೊಳ್ಳುವ ಸೌಭಾಗ್ಯ. ಆದರೆ ಇತ್ತೀಚೆಗೆ ಇದೇ ಅಕ್ಕಿ ಜನರ ತಟ್ಟೆಗೆ ಹೋಗುವುದಕ್ಕಿಂತ ಮೊದಲೇ ಬೇರೆ ದಾರಿಗೆ ಹೋಗ್ತಾ ಇದೆ. ಅದು ಏನು ಅಂತ ಹೇಳ್ತೀರಾ? ಇವತ್ತಿನ ಹಲವು ಪ್ರಮುಖ ಪತ್ರಿಕೆಯಲ್ಲಿ ಒಂದು ಬೆಚ್ಚಿ ಬೀಳಿಸುವ ಸುದ್ದಿ ಪ್ರಕಟವಾಗಿದೆ. ಅದು ಏನು ಎಂಬುದನ್ನು ತಿಳಿದುಕೊಳ್ಳಬೇಕಾದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸ್ನೇಹಿತರೆ, ಮೂರು ತಿಂಗಳಲ್ಲಿ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು ಟನ್ ಅಕ್ಕಿ ಮರುಮಾರಾಟ ಆಗಿರೋದು ಪತ್ತೆಯಾಗಿದೆ. ಕಾಳ ಸಂತೆಯಲ್ಲಿ ಮರು ಮಾರಾಟ ಮಾಡುತ್ತಿದ್ದಾರೆ. ನೂರ ಎಂಬತ್ತ ಎಂಟು ಪ್ರಕರಣಗಳು, ಹೆಚ್ಚಿನವು ಬೀದರ್, ಕಲಬುರಗಿ, ಕೋಲಾರ, ಚಿತ್ರದುರ್ಗ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ನಡೆಯುತ್ತಾ ಇವೆ. ಇವುಗಳ ಹಿಂದೆ ಹಲವು ಪ್ರಭಾವಿಗಳ ಕೈಚಳಕವೇ ಇದೆ ಎಂಬ ಶಂಕೆ ಹಲವೆಡೆ ವ್ಯಕ್ತವಾಗುತ್ತಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯ ನಂತರ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನು ಘೋಷಿಸಿತ್ತು. ಈ ಯೋಜನೆ ಬಿಪಿಎಲ್ ಕುಟುಂಬಗಳಿಗೆ ಪ್ರತಿಯೊಬ್ಬರಿಗೂ ತಿಂಗಳಿಗೆ ಹತ್ತು ಕೆಜಿ ಅಕ್ಕಿ ಉಚಿತವಾಗಿ ನೀಡಲಾಗುತ್ತಿದೆ. ಜನರು ಖುಷಿಯಿಂದ ಆಶ್ಚರ್ಯಪಟ್ಟು ಈ ಯೋಜನೆ ಸ್ವಾಗತಿಸಿದರು. ಕೆಲ ತಿಂಗಳು ಅಕ್ಕಿಗೆ ಬದಲಾಗಿ ಹಣ ನೀಡಿದರು. ಆದರೆ ಇದೀಗ ಮತ್ತೆ ಅಕ್ಕಿ ವಿತರಣೆ ಶುರುವಾಗಿದೆ. ಆದರೆ ಜನರಿಗೆ ತಲುಪಬೇಕಾದ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಾ ಇದೆ. ಈ ಯೋಜನೆಯ ಅಂತರಾಳವೇ, ಅಂದರೆ ಒಳ್ಳೆಯ ಉದ್ದೇಶವೇ ಇದರಲ್ಲಿ ಮೀನಿಂಗ್ಲೆಸ್ ಆಗೋಗಿದೆ. ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಅಕ್ರಮ ಮಾರಾಟ, ಸಾಗಾಟ, ಗೃಹೋಪಯೋಗಿ ಸಿಲಿಂಡರ್ಗಳ ದುರ್ಬಳಕೆ ವಿರುದ್ಧ ಸಮರ ಸಾರಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮೂರೇ ತಿಂಗಳಲ್ಲಿ ಏಳು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಕ್ವಿಂಟಾಲ್ ಅಕ್ಕಿ ವಶಕ್ಕೆ ಪಡೆದು ನೂರ ಎಂಬತ್ತು ಪ್ರಕರಣಗಳನ್ನು ದಾಖಲಿಸಿದೆ. ಅಕ್ಕಿ ತರಲು ಬೇಕಾದ permit, ration card detail, stock entry ಇವುಗಳಲ್ಲಿ ಡಾಕ್ಯುಮೆಂಟ್ಸ್ ಫೋರ್ಜರಿ ಆಗಿದೆ. ಅಕ್ಕಿ ಸರ್ಕಾರದಿಂದ ಬಡವರಿಗೆ ಬರುತ್ತಾ ಇದ್ದರೆ ಅದು ಕಡಿಮೆ ದರದಲ್ಲಿ ಮಾರುಕಟ್ಟೆಯಲ್ಲಿ, ಕಾಳಸಂತೆ ಮಾರುಕಟ್ಟೆಯಲ್ಲಿ ಮತ್ತೆ ಪುನರ್ ಮಾರಾಟ ಆಗ್ತಾ ಇದೆ. ಇದರ ಹಿಂದೆ ಇದ್ದಾರೆ ಹಲವು ಪ್ರಭಾವಿ ವ್ಯಕ್ತಿಗಳು ಹಾಗೂ ಅಧಿಕಾರಿಗಳು. ಸರ್ಕಾರದಿಂದ ವಿತರಣೆಯಾಗುವ ಪಡಿತರ ಎರಡು ರೀತಿಯಲ್ಲಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದೆ. ಕೆಲ ಸಣ್ಣ ಪುಟ್ಟ ಏಜೆಂಟರು ಗ್ರಾಹಕರಿಂದ ಅಕ್ಕಿ ಖರೀದಿಸಿ ಮಿಲ್ಗಳಿಗೆ ನೀಡುವುದು ಒಂದೆಡೆಯಾದರೆ, ಕೆಲ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರು ಫಲಾನುಭವಿಗಳಿಗೆ ಅಕ್ಕಿ ಬದಲಿಗೆ ಹಣ ನೀಡಿ ದಾಸ್ತಾನು ಮಾಡಿದ ಅಕ್ಕಿಯನ್ನು ಅಕ್ರಮವಾಗಿ ಮಿಲ್ಗಳಿಗೆ ಸಾಗಿಸುತ್ತಿದ್ದಾರೆ. ಹೀಗೆ ಸರ್ಕಾರದ ಯೋಜನೆಯ ದುರ್ಬಳಕೆ ಹೆಚ್ಚಾಗಿದೆ. ಪಾಲಿಶ್ ಮಾಡಿದ ಅಕ್ಕಿಗಿಂತ ಸರ್ಕಾರ ವಿತರಿಸುವ ಅಕ್ಕಿಯು ಹೆಚ್ಚಿನ ಪೌಷ್ಟಿಕಾಂಶ ಹೊಂದಿದೆ. ಆದರೂ ಕೆಲ ಪಡಿತರ ಫಲಾನುಭವಿಗಳು ತಮಗೆ ವಿತರಣೆಯಾಗುವ ಅಕ್ಕಿಯನ್ನು ಮಾರಾಟ ಮಾಡುತ್ತಿರುವುದು ಸರ್ಕಾರದ ಯೋಜನೆಗೆ ಧಕ್ಕೆ ತಂದಿದೆ. ಸ್ನೇಹಿತರೆ, ಇದೇನು ಮೊಟ್ಟ ಮೊದಲ ಘಟನೆಯಲ್ಲ. ಇತ್ತೀಚೆಗೆ ವಿಜಯಪುರದಿಂದ ಮಹಾರಾಷ್ಟ್ರ ಕಡೆಗೆ ಸಾಗುತ್ತಿರುವ ನಲವತ್ತು ಟನ್ ಅಕ್ಕಿ ಪತ್ತೆಯಾಗಿತ್ತು.
ಉಡುಪಿಯಲ್ಲಿ ಐವತ್ತೆಂಟು ಕ್ವಿಂಟಾಲ್ ಅಕ್ಕಿ ಗೋದಾಮಿನಲ್ಲಿ ಇಟ್ಟುಕೊಂಡಿರುವುದು ಸಿಕ್ಕಿಬಿದ್ದಿತ್ತು. ಇನ್ನೊಂದೆಡೆ ಲಾರಿ ಮಾಲೀಕರಿಗೆ ಸರ್ಕಾರ ಪಾವತಿ ಮಾಡದ ಕಾರಣದಿಂದ ಲಾರಿ ಸ್ಟ್ರೈಕ್ ಕೂಡ ಆಗಿತ್ತು. ಇದರಿಂದ ಅಕ್ಕಿ ವಿತರಣೆ ತಾತ್ಕಾಲಿಕವಾಗಿ ನಿಂತಿತ್ತು. ಅಕ್ಕಿಯನ್ನು ಇದೇ ರೀತಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ರೆ ಇದರಿಂದ ನಿಜವಾದ ಹಾನಿಯಾಗೋದು ಯಾರಿಗೆ? ಬಡವರು. ಅವರಿಗೆ ಪಾಲಿಗೆ ಒಂದು ತಿಂಗಳಿಗೆ ಕೊಡಬೇಕಾಗಿರುವ ಅಕ್ಕಿಯನ್ನು ಕೊಡದೆ ಸ್ಟಾಕ್ ಮುಗಿದಿದೆ ಅಂತ ಹೇಳುತ್ತಾರೆ. ಆದರೆ ಆ ಅಕ್ಕಿ ಹೋಗೋದು ಮಾತ್ರ ಕಾಳಸಂತೆಯ ಮಾರುಕಟ್ಟೆಗೆ. ಇದರ ದುಷ್ಪರಿಣಾಮವನ್ನು ಎದುರಿಸುತ್ತಿರುವವರು ಮಾತ್ರ ಬಡತನ ರೇಖೆಗಿಂತ ಕೆಳಗೆ ವಾಸಿಸಿರುವ ಹಾಗೂ ಮಧ್ಯಮ ವರ್ಗದ ಜನರುಗಳು. ಹಣದ ಕೈಯಾಗಿ ಯಾರೋ ಪ್ರಭಾವಿಗಳು ಲಕ್ಷ ಲಕ್ಷದ ಲಾಭ ಮಾಡಿಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಸರ್ಕಾರ ಈಗ ಎಚ್ಚೆತ್ತುಕೊಂಡಿದೆ. ಅನ್ನಭಾಗ್ಯ ಯೋಜನೆ ಯಾವತ್ತೂ ಜನಪರ ಯೋಜನೆ. ಅದರ ಮಿಸ್ಯೂಸ್ ಆದರೆ ಸರ್ಕಾರದ ಜನಪ್ರತಿನಿಧಿಗಳು ತಕ್ಷಣ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಈ ಸುದ್ದಿ ಒಂದು ಎಚ್ಚರಿಕೆ. ಯೋಜನೆ ಇದ್ದರೂ ಅದನ್ನು ತಲುಪಿಸುವ ವ್ಯವಸ್ಥೆಯಲ್ಲಿ ಬಹುಮಟ್ಟದ ಹಗರಣ ಇದು ನಿಲ್ಲಬೇಕಾಗಿದೆ, ಈಗಲೇ ನಿಲ್ಲಬೇಕು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ಮಾಹಿತಿಯನ್ನು ಹಲವು ಜನರಿಗೆ ಶೇರ್ ಮಾಡಿ. ಸತ್ಯ ಒಂದೇ ನಮ್ಮ ಧ್ಯೇಯ. ಇದು News With ನನ್ನ Voice, ನಿಮ್ಮ ಧ್ವನಿ. ಧನ್ಯವಾದಗಳು.